ಈಗ ಲೋಕಸಭೆ ಸೀಟು ಹಂಚಿಕೆ jds ಮತ್ತು ಬಿಜೆಪಿ ನಡುವೆ ಯಾವ ರೀತಿ ಹೊಂದಾಣಿಕೆ ಆಗ್ತದೆ?
ಇಲ್ಲ, ಅದನ್ನು ಈಗಾಗಲೇ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಅಮಿತ್ ಶಾಜಿಯವರು ಸೇರಿ ಮ- ಕುಮಾರಸ್ವಾಮಿ ಅವರು, ದೇವೇಗೌಡರು ಒಟ್ಟಾರೆ ಸೇರ್ಕೊಂಡು ಮಾತಾಡ್ಕೊಂಡು ನಮ್ಮ ಆ, ಶಕ್ತಿ ಅವ್ರಿಗೆ ಉಪಯೋಗ ಆಗ್ತದೆ, ಅವ್ರ ಶಕ್ತಿ ನಮ್ಗೆ ಉಪಯೋಗ ಆಗ್ತದೆ. ಇದು ವಿನ್ ವಿನ್ ಸಿಚುವೇಶನ್ ಇದೆ. ಹಿಂಗಿರುವಾಗ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕನ್ನುವಂಥ ಒಂದು ಗುರಿ ಇರ್ತಾ ಇರೋದ್ರಿಂದ ನಿಶ್ಚಿತವಾಗಿಯೂ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಖಂಡಿತ ಲಾಭ ಆಗುತ್ತೆ.
ಈಗ ಜೆ ಡಿ ಎಸ್ಗೆ ಇಷ್ಟು ಸಿಗ್ಬೋದು ಸರ್ jds?
ಇಲ್ಲ ಇಲ್ಲ, ಅದನ್ನು ಅವ್ರು ಡಿಸೈಡ್ ಮಾಡ್ತಾರೆ.
ಮಾತುಕತೆ ಹೋಗಿದಾರಲ್ಲ ಸರ್.
ನಮ್ಮ ಕಡೆ ಅಷ್ಟು ದೊಡ್ಡ ಶಕ್ತಿ ಇಲ್ಲ ಅದನ್ನು ಹೇಳುವಷ್ಟು. ನಿಶ್ಚಿತವಾಗಿ ಇಬ್ಬರು ಸಮಾಧಾನಕರಾಗುವಂಥದ್ದನ್ನು ಸಂಖ್ಯೆ ಕೊಡ್ತಾರೆ.
ಈ ರೀತಿ ಹೊಂದಾಣಿಕೆ ಸರಿ ಅಂತ ಅನ್ಸುತ್ತೆ ಸರ್ ನಿಮಗೆ ಸರ್?
Thank you. ಒಟ್ಟು ದೊಡ್ಡವ್ರು ಮಾಡಿದ್ರೆ ನಾವು ಒಪ್ಕೋತೀವಿ.
ಒಪ್ಕೋದು.
ಈಗ ಲೋಕಸಭೆ ಸೀಟು ಹಂಚಿಕೆ jds ಮತ್ತು ಬಿಜೆಪಿ ನಡುವೆ ಯಾವ ರೀತಿ ಹೊಂದಾಣಿಕೆ ಆಗ್ತದೆ?
ಇಲ್ಲ, ಅದನ್ನು ಈಗಾಗಲೇ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಅಮಿತ್ ಶಾಜಿಯವರು ಸೇರಿ ಮ- ಕುಮಾರಸ್ವಾಮಿ ಅವರು, ದೇವೇಗೌಡರು ಒಟ್ಟಾರೆ ಸೇರ್ಕೊಂಡು ಮಾತಾಡ್ಕೊಂಡು ನಮ್ಮ ಆ, ಶಕ್ತಿ ಅವ್ರಿಗೆ ಉಪಯೋಗ ಆಗ್ತದೆ, ಅವ್ರ ಶಕ್ತಿ ನಮ್ಗೆ ಉಪಯೋಗ ಆಗ್ತದೆ. ಇದು ವಿನ್ ವಿನ್ ಸಿಚುವೇಶನ್ ಇದೆ. ಹಿಂಗಿರುವಾಗ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕನ್ನುವಂಥ ಒಂದು ಗುರಿ ಇರ್ತಾ ಇರೋದ್ರಿಂದ ನಿಶ್ಚಿತವಾಗಿಯೂ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಖಂಡಿತ ಲಾಭ ಆಗುತ್ತೆ.
ಈಗ ಜೆ ಡಿ ಎಸ್ಗೆ ಇಷ್ಟು ಸಿಗ್ಬೋದು ಸರ್ jds?
ಇಲ್ಲ ಇಲ್ಲ, ಅದನ್ನು ಅವ್ರು ಡಿಸೈಡ್ ಮಾಡ್ತಾರೆ.
ಮಾತುಕತೆ ಹೋಗಿದಾರಲ್ಲ ಸರ್.
ನಮ್ಮ ಕಡೆ ಅಷ್ಟು ದೊಡ್ಡ ಶಕ್ತಿ ಇಲ್ಲ ಅದನ್ನು ಹೇಳುವಷ್ಟು. ನಿಶ್ಚಿತವಾಗಿ ಇಬ್ಬರು ಸಮಾಧಾನಕರಾಗುವಂಥದ್ದನ್ನು ಸಂಖ್ಯೆ ಕೊಡ್ತಾರೆ.
ಈ ರೀತಿ ಹೊಂದಾಣಿಕೆ ಸರಿ ಅಂತ ಅನ್ಸುತ್ತೆ ಸರ್ ನಿಮಗೆ ಸರ್?
Thank you. ಒಟ್ಟು ದೊಡ್ಡವ್ರು ಮಾಡಿದ್ರೆ ನಾವು ಒಪ್ಕೋತೀವಿ.
ಒಪ್ಕೋದು.